ನೋಡ್ಲೇ, ಐದ್ನೂರು ರೂಪಾಯಿ ಐತ್ ನಾನು ಅಂತೇಳಿ ಆ ಪಿಕ್ಚರ್ ಗಿಚ್ಚರ್ ನೋಡ್ತಾನ. Panipuri, bhelpuri, egg rice, chicken, mutton ಎಲ್ಲಾ ತಿಂತಾನ.
ಅದೇ ಅವನ ಕೈಯ ಸಾವಿರ ರೂಪಾಯಿ ಇಸ್ಕೊಳಮ್. ಅಲ್ಲಿ ಕೆಲಸ ಮಾಡಕತ್ತ ಇಬ್ರು ಚಿಕನ್ ಸಿಕ್ಸ್ಟಿ ಫೈವ್ ಎಲ್ಲ ತಿನ್ನಮ್ಮ.
ಹಾ, ಸಾವಿರ ರೂಪಾಯಿ ಕೊಡ್ತಾನ ನಿನಗ.
ಪಿಕ್ಚರ್
ಚಿಕನ್ ಸಿಕ್ಸ್ಟಿ ಫೈವ್ ಅಂತ, ಸಿಕ್ಸ್ಟಿ ಫೈವ್ ಅಂತ
ಏ ಕೊಡ್ತಾನಮ್ಮ ಎಲ್ಲ ಕೊಡ್ತಾನ.
ಕೊಡುದಿಲ್ಲ ನೋಡ.
ನಾವು ತಿಂತೀವಿ ಬೇಲ್ಪುರಿ, ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ತಿಂತೇವೆ ನಾವು.
ಗೆಡ್ಡಿ ಗೆವ್ವನ್ನು ಕೊಟ್ಟು ಕಳ್ಸ ನೋಡ.
ಚಿಕನ್ ಸಿಕ್ಸ್ಟಿ ಫೈವ್ ಎಲ್ಲ ತಿಂತೇವಿ.
ಹೌದಾ? ನೋಡು ನೋಡು ನೋಡಿ,
ಈಗ ಇಲ್ಲಿ
ಹ್ಞೂ ನಡಿ.
ನಿಮ್ಮ ಅವ್ವ ಕೊಟ್ರೆ ಕೇಳ ನನಗ.
ಹಾ ನೋಡಂಬಲ್ಲ,
ಹಾ ನೋಡುತ್ತ ಜಿದ್ದಕ್ ಜಿದ್ದಕ್.
ನಮ್ಮ ನಾನು ಆಯ್ತು ಬಾ ನೋಡಕ
ನಡಿ
ನಿಮ್ಮ ಅವ್ವ ಏನಾರು ಕೊಡ್ಲ, ಇದು ಐದ್ನೂರು ರೂಪಾಯಿ ನಿನ್ಗ ನೋಡು.
ನೋಡ,
ನೋಡು.
ನೋಡ
ನಡಿ.
ಏ ಬಾ ಬಾ ಐನೂರು
ಬಾ ನೀನು, ಕೊಟ್ರೆ ನಿಮ್ಮ ಅವ್ವ ನಿನಗ. ಹ್ಞೂ ನೋಡು ಬಾ.
ಆ ನೋಡಕತ್ತೀನಿ.
ಅಯ್ಯ
ಆಯ್ತು ಬಾ ಈಗ.
ಆ ಕಡೆ ತೊಡದು ಸುಳ್ದವ.
ಏನ್ ನಡ್ದಕ್ಕ?
ಏನಿಲ್ಲಪ್ಪ, ಲಿಂಬಿಕಾಯಿ ಹೇಳತ್ತಿದ್ದೆ ನೋಡ್ದ.
ಹೌದಕ್ಕ, ನಿಂಬಿಕೆ ಅಂತ ಚಲೋ ಆಗ್ಯಾವಕ್ಕ.
ಹಾ ಹಾ ಚಲೋ ಆಗ್ಯಾವಪ್ಪ ಅದ.
ಹಾ ಹಿಂಗೆ ಬಂದಿದೆ ಅಕ್ಕ ಸುಮ್ ನಿಂಬಿಕೆ ನಾವು ಬಿ ಜರ ಬೇಕಾಗಿ ಮನೆಗ.
ಏನ್ ಈ ಕಡೆ ಬಂದಿದ್ದೀನ? ಹೌದಾ, ಬಾ ಕೊಟ್ಟು ಕಳಿಸ್ತಾನಂತ.
ಹ್ಮ್ ಹಾ
ಇಲ್ಲಿ ನೋಡಿಲಿ, ಅಲ್ಲಿ ಎಸ್ ಗುಂಪಿ ಇಟ್ಟೇನಿ ಹರ್ಕರ, ಅವ್ನ್ ತಗೊಂಡ್ ಹೋಗಂತೆ. ಹಾ ಸಾಲಿಗೆ ಹೋಗಿದ್ದಿಲ್ಲ?
ಹಾ ಹ್ಞೂ ಅಕ್ಕ ಹೋಗಿನ.
ಹ್ಮ್.
ಮತ್ತಕ್ಕ ನಿನ್ ಮಕ್ಕಳದ ಹೆಂಗಾರ ಅದಾರ?
ಅಯ್ಯಪ್ಪ, ಅವ್ರದ್ದೇನ್ ಕೇಳ್ತಿಪ್ಪ, ದೊಡ್ಡ ಕೆಟ್ಟ ಹುಡುಗ ಅದಾರ.
ಯಾಕಕ್ಕ?
ನಿನ್ನಟ್ ಯಾವಾಗ ಶಾನೆ ಆಗ್ಬೇಕು ಹೇಳಪ್ಪ ಅವ್ರ. ನೋಡಿ, ನಾ ಅನ್ಕೊಂಡೆ ನಿನ್ನಟ್ ಶಾನೆ ಆಗಕ್ ಸಾಧ್ಯನೇ ಇಲ್ಲ ಅವ್ರ. ನೀ ಎಷ್ಟ್ ಸಂಭಾಯ್ತಿದ್ದಿ ನೋಡ, ಎಲ್ಲಾ ಕೆಲಸ ಮಾಡ್ತಿ.
ಹೌದಕ್ಕ.
ನಾ ಹೇಳ್ದ ತಡ ಎಲ್ಲಾ ಕೆಲಸ ಮಾಡ್ತಿ. ಅವ್ರು ಸತ್ರು ಕೆಲಸ ಮಾಡಂಗಿಲ್ಲ.
ಹಾ ಹಾ ಅಕ್ಕ.
ಹಾ, ಇಟ್ಟುದ್ದ ನನಗ ಪೋಗಳ ಮಾತಾಡ್ತಾರ.
ಅಮ್ಮ ಸಾಲಿ ಅದು ಓದ್ತಾರ್ಲಕ್ಕ ಅವ್ರು?
ಅಕ್ಕಾವ ಉಡಾತನ ಮಾಡ್ಕೊಂತ ಅಡ್ಡಾಡ್ತಾವ ಅಲ್ಲೇಟ್ ಇಲ್ಲೇಟ್.
ಹಾಸ್ಟೆಲ್ ಹಾಕ್ಬಿಡ್ಬೇಕಕ್ಕ ಚಂದ.
ಅಯ್ಯಪ್ಪ ಬೇಡಪ್ಪ, ಇರು ಎರಡು ಮಕ್ಕಳದ ನನಗೆ. ಅಲ್ಲಿ ಹಾಸ್ಟೆಲ್ ಅಂತ ಹಚ್ಚಿ ಸುಮ್ ಕುಂದ್ರಿ.
ಹಾ
ಅಲ್ಲಿ ಅಲ್ಲಿ ಇಟ್ಟು ನೋಡಪ್ಪ ನಿಂಗೆ ನಿಂಬೆಕಾಯ ತಗೊಂಡ್ ಹೋಗ್ನಿ.
ಆಯ್ತಾಯ್ತು ಅಕ್ಕ. ಹಾ
ಏ ನಿಮ್ಮ ಅವ್ವ ರಂಬಿಸೋದು ರೊಕ್ಕ ಇಸ್ವರ್ಲಿ.
ಹ್ಞೂ
ಪಿಕ್ಚರ್ ಅದು ತಿಂಡಿಲ್ಲ ನೋಡಕ್ ಹೋಗೋಣ.
ಟಾಕೀಸ್ನಾಗ ನಮಗ್ರ ಪಿಕ್ಚರ್ ಬಿಟ್ಟಾರ್ಲೆ ನೋಡು.
ಹಾ ಹಾ ಇಷ್ಟೊತ್ತು ಹೇಳು.
ಈಗ ನೀ ಹೇಳಾರ ಊಟ ಮಾಡ್ದೆ ನೋಡು.
ಹಾ
ಏನ್ ಹೇಳ್ತಿ?
ಚಿಕನ್ ಮಟನ್ ಎಲ್ಲ ತಿನ್ನೋದು ನೋಡುವತ್ತ. ಹಾ ಹಾ ನೀವೊಂದ್ ಸಾವಿರ ಇಸ್ಕೊ, ನೀವೊಂದ್ ಸಾವಿರ ಇಸ್ಕೊ.
ಇಷ್ಟು ನಮ್ಮಳ ಹೇಳು. ಹ್ಞೂ
ಪಟ ಪಟ ಇಸ್ಕೋಬೇಕು ರೊಕ್ಕ.
ಏ ತಡಿ, ನಮ್ಮ ಮಮ್ಮಿ ಎಲ್ಲದ
ಅಣ್ಣ, ನಮ್ಮ ಮಮ್ಮಿ ಎಲ್ಲದ ಅಣ್ಣ? ಇಲ್ಲೇ ನಿಂಬಿಕೆ ಹರ್ಲತ್ತಾರ ನೋಡ್ತಮ್ಮ ಅವ್ರು.
ನಿಂಬಿಕಾಯಿ ಹಾಕತ್ತಾರ.
ಇಲ್ಲ ಅಣ್ಣ.
ಆಯ್ತು
ಹಾ ಅವ್ರು
ಯವ್ವ ಏನ್ ಮಾಡಾಕತ್ತಿ?
ಹಾ ಏನಿಲ್ಲ, ಲಿಂಬಿಕಾಯಿ ಹರಕತ್ತಿ, ನೀವೇನ್ ಮಾಡತ್ತೀರಿ ಇಲ್ಲಿ?
ಅದೇ ನಿನ್ನ ಅದಾವ.
ಅಯ್ಯ ಅದಪ್ಪ, ಆಚೆ ಕಡೆ ತಾಟದ ಸುಳ್ದವ, ಈ ಕಡೆ ಎಲ್ಲ ಹರ್ಕೊಂಡ್ ಬಂದೀನಿ ಅಪ್ಪ ನಂಗು.
ಅದು ಹೋಲ್ ಬಿಡು, ನಮ್ಗೆ ಐದ್ನೂರು ರೂಪಾಯಿ ಬೇಕಾಗ್ಯಾವ ಈಗ.
ಹ್ಞೂ
ಐದ್ನೂರ?
ಹ್ಞೂ, ಇವನಿಗೆ ಐದ್ನೂರು, ನನಗೆ ಐದ್ನೂರು.
ಅಯ್ಯ, ಐದ್ನೂರು ರೂಪಾಯ್ದು ಎಂತ ಕಿರಿಸ್ಲಾ ನಿಮಗ?
ಕೆಲಸ ಐತಿ ಸ್ವಲ್ಪ.
ಹಂಗೆ ಕೆಲಸ ಹೇಳ.
ಏ, ಇಲ್ಲ ಸ್ವಲ್ಪ ಐತಿ ಬಾ ಹಂಗೆ.
ಈಗ ಕುಡ್ತಾ ಕೊಡಲ್ಲ, ನಾವು ಮನಿ ಬಿಟ್ಟು ಓಡ್ತೇವೆ ನೋಡು.
ಹಾ
ಹಾ
ಏ ತಡಿ.
ಕೊಟ್ಟೆನ ಮೊಸಡಿಗೊಂದು ಏನ್ ಕಬರ್ ಮಾಡತ್ತಿ ನನಗ?
ಮತ್ ಕೊಡು ಐದ್ನೂರು ರೂಪಾಯಿ.
ಏ ಇಲ್ಲವ
ಕೊಡ್ರಿ, ಸಣ್ಣ ಹುಡುಗರು ಕೇಳತ್ತಾರ.
ನನ್
ಎದಕ್ಕವ?
ಏ ಎದಕ್ ಬೇಕು ನೀವು? ಸಣ್ಣ ಹುಡುಗರು ಕೇಳತ್ತಾರ, ಕೊಡ್ಬೇಕು.
ನೀ ಯಾರ್ ನೀ?
ನಾ ಇವ್ರ ದೋಸ್ತ್ರ.
ಹಾ, ದೋಸ್ತನ್ ಕರ್ಕೊಂಡ್ ಬಂದಿರನ ಇಲ್ಲಿ?
ಎದಕ್ಕ ಐದ್ನೂರು ರೂಪಾಯಿ?
ಬೇಕಾಗಿ ಹಂಗೆ.
ಅದ ಎದಕ್ ಬೇಕಾಗ್ಯಾವ ಹೇಳ್ದಲ್ಲ, ಅವೇನ ಬೀದಿ ಮೇಲೆ ಬಿದ್ದ ರೊಕ್ಕ?
ಬೇಕಾಯ ಕೊಡವ.
ಪಿಕ್ಚರ್ ನೋಡಕ್ ಹೊಂಟಿದೀವಿ.
ಹ್ಮ್
ಆ
ಪಿಕ್ಚರ್
ಪಿಕ್ಚರ್
ಯಾವ ಭಾಡೆ ಅವ ನಿಮ್ನ ಕರ್ಕೊಂಡ್ ಹೊಂಟಾವ? ಯಾವ ಹುಡುಗನ ಹೊಂಟೆ?
ಇವನೇ ಇವನೇ
ಈ ಕಡೆ ಬಾಪ ಇಲ್ಲಿ,
ಅವ್ರ ಮನ್ಯಾಗ ಕೊಟ್ಟಾರ.
ಸಾವಿರ ರೂಪಾಯಿ ಕೊಟ್ಟಾರ ಅವನಿಗೆ.
ಈ ಕಡೆ ಬಾಪ, ಈ ಕಡೆ. ಎಷ್ಟು ರೊಕ್ಕ ಕೊಟ್ರ ತೋರ್ಸು.
ಐದ್ನೂರು ರೂಪಾಯಿ.
ಏ ನಿನಗ್ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ಐದ್ನೂರು ರೂಪಾಯಿ ಕೊಟ್ಟ.
ಯಾಕ್ರಿ?
ನೀವ್ ಹಾಳಾಗಿರಂತ ಕರೆ ಇನ್ನೊಬ್ಬರ ಮಕ್ಳನ್ನ ಹಾಳು ಮಾಡ್ತೀರ?
ಏ ನಾ ಎಲ್ಲಿ ಹಾಳಾಗೇನ್ರಿ?
ಯಪ್ಪ ನಿಮ್ಮ ಮನ್ಯಾಗ ಐತಪ್ಪ, ಐತಿ, ಡಬಲ್ ಗಂಟೆ ಕೊಡ್ತಾರೋ ತಿಂದಿರಿ ನೀವು. ನಮ್ಮ ಮನ್ಯಾಗ ಇಲ್ಲ, ನಾ ಹಾಳಾಗಿನ ಸಣ್ಣ ಸಣ್ಣ ದುಡಿದ್ರ ನಮಗ್ ರಾತ್ರಿ ಉಣ್ಣಾಕ. ಹಾ ಸುಮ್ ಹೋಗಪ್ಪ.
ಬರೋ ಒಂದ್ ಸಾವಿರ ರೂಪಾಯಿ ಕೇಳತ್ತಾರ ಅವ್ರ ಕೊಡಾಕ.
ಒಂದು ಸಾವಿರ ಯಪ್ಪ, ನನ್ ದಿನಕ್ಕ ಮೂರ್ನೂರು ರೂಪಾಯಿ ಪಗಾರ ಐತಿ. ಎಲ್ಲಿ ಒಂದ್ ಸಾವಿರ ರೂಪಾಯಿ? ನಾಲ್ಕೈದು ದಿನ ಹೋಗ್ಬೇಕು ನೋಡ್ ನಾನು ಕೂಲಿ ಮಾಡಕ್.
ಯಾವ ಈಗ ಕೊಡ್ತೇ ಕೊಡಲ್ಲ.
ಕೊಡ ನಾವು ನಮ್ಮ ದೋಸ್ತನ್ ಕೂಡ ಹೋಗಿ ಚಿಕನ್ ಬಿರಿಯಾನಿ
ಸುಮ್ ನಿಂದಿರ್ಲಾ, ಸುಮ್ ನಿಂದ್ರಿ. ನೀನ್ ಚಿಕನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಇಲ್ಲಿ ಮಾಡ್ತೀನಿ ಅಂತ ಹೇಳಿಲ್ಲ. ಇದು ತಿಂಗ್ ಇದು ವಾರದ್ದು ಪಗಾರ ಬರ್ಲಿ. ಹಾ ಈ ಮಾ ನಾಳೆ ಐತಾರ ಕೊಡ್ತಾರ ಪಗಾರ, ತಿಂಗಳ ನಿನ್
ಆಯ್ತಾರ ಆಯ್ತಾರ ಅಂತ ಹೇಳಕತ್ತಿ, ಒಂದು ದಿವ್ಸ ಕೊಡಲ್ಲಿ ನಮಗ.
ಚಿಕನ್ ಈ ವಾರ ಮಾಡ್ತಿಲ್ಲ ಚಿಕನ್ ಮನ್ಯಾಗ.
ಹೇಳಲ್ಲ
ಏ ನಮ್ ಬ್ಯಾಡವ, ಈಗ ಕೊಡು ಐದ್ನೂರು ರೂಪಾಯಿ.
ಸುಮ್ನಿದ್ರ ನೀನ್. ಏ ನೀ ಯಾರಪ್ಪ ಇವ್ರ ಜೋಡಿ ಇರಾಕ್ ಹೋಗ್ಬೇಡ ಇನ್ನೊಂದ್ಸತಿ. ಸುಮ್ನೆ ನೀ ಮನಿ ನಡಿ, ನಡಿಯೋ ಮನಿ ನಡಿಯೋ.
ಯಾಕ್ರಿ? ನಮ್ ದೋಸ್ತ್ರ ಅದಾರ್ರಿ ಇವ್ರ.
ದೋಸ್ತ್ರಿದ ನಾ ಏನ್ ಮಾಡ್ಲಿ? ಹಿಂಗ ರೊಕ್ಕ ತಗೋ ಅದನ್ನ ಕೊಡಂತ ಕರೆ ಹಾಳು ಮಾಡಕ್ ಬಂದಿಲ್ಲ ಅವ್ರ. ಯಪ್ಪ ನಮ್ಮ ಮನೆ ಕಟ್ ರೊಕ್ಕಿಲ್ಲ, ನಿಮ್ಮ ಶ್ರೀಮಂತರು ನಾವಲ್ಲ. ಹೋಗಪ್ಪ ಹೋಗಪ್ಪ. ಇನ್ನೊಂದ್ಸತಿ ನಾ ಹುಡುಗರ ಜೋಡಿ ಇರ್ ನೀನ, ಹೇಳ್ತೀನಿ ನಾನು ಅವಾಗ ನಿಮ್ಮ ಮನೆ ಮಟನ ಬರ್ತೀನಿ.
ಬರೇ ಒಂದು ಯಾವ್ದಕ್ಕೂ ಕೊಡಲ್ಲ, ಬರೇ ಕೊಡ್ತೀನಿ ಕೊಡ್ತೀನಿ ಅಂತ.
ಅಲ್ಲ ಇಂಥವ್ರ ದೋಸ್ತಿ ಮಾಡ್ದನ? ಅವ್ರ ರೊಕ್ಕ ಇರ್ತೈತಪ್ಪ, ಅವ್ರ ನಿಮ್ಮನ್ನೆಲ್ಲ ಹಾಳು ಮಾಡ್ತಾರ ಅವ್ರ, ಚಲೋ ಇರ್ಲ ಅವ್ರ. ಯಪ್ಪ ನನಗಂತೂ ಸಾಕ್ ಸಾಕಾಗೈತಪ್ಪ. ಈಗೇನ ಮನೆ ಹೋಗ್ಯಾರ ಚಂದ ಓದ್ತೀರಿ, ಇಂತ ಮಾಡ್ತೀರ?
ನಮ್ಗೆ ಬೇಕು ಪಿಕ್ಚರ್ ನೋಡಕ್ ಹೊಂಟೀವಿ.
ಅವ ಒಬ್ಬನೇ ಹೊತ್ತಾನಿ ಟಾಕೀಸ್ಗ ನೋಡಾಕ
ಹ್ಞೂ ಏ ನವದ್ರ
ಟಾಕೀಸ್ಗೆ ಹೋಗಿ ಏನ್ ಮಾಡ್ತೀರಿ ನೀವು?
ನೋಡೋದು
ಪಿಕ್ಚರ್ ಬಿಟ್ಟಾರವ್ವ,
ಯಪ್ಪ ಮನ್ಯಾಗ ಟಿವಿ ಐತಲ್ಲ, ಟಿವ್ಯಾಗ ನೋಡಂತ್ರಿ, ಬರ್ತಿರ್ತಾರ ಹಾಕ್ತಾರ ಅವ್ರ.
ಆ ಟಿವಿ ಬರಲ್ಲದು ದೊಡ್ಡ ಥಿಯೇಟ್ರನ ಹಾಕ್ತಾರವ್ವ, ದೊಡ್ಡ ಇರ್ತೈತಿ.
ಶನಿವಾರ ಐತಾರ, ಯಾವಾಗಾರ ಯಾವಾಗಾರ ಸೂಟಿ ಇದ್ದಾಗತಿ ಮನ್ಯಾಗ ಕೂತ್ ನೋಡಂತ್ರಿ. ಸುಮ್ ಕುಂದ್ರಿ ಬರ್ರಿ. ಅಲ್ಲೇ ನಿಂಬಿಕಾಯಿ ಅದ, ನಿಂಬಿಕಾಯಿ ಹರಿ ಬರ್ರಿ.
ಇಲ್ಲ ನಮ್ಗೆ ಬೇಕು
ನಿಮ್ಗೆ ಹಂಗೆ ಮಾಡ್ರಿ ಚಂದ ಸಜ್ಜಾಗಲ್ಲ. ತಗೊಲ್ಲ ಅಲ್ಲಿ ಬಗ್ಗಲ್ ನಿಂಬಿಕಾಯಿ ಹರಿ.
ಬರೇ ಇದೆ ಆಯ್ತು ನಿಂದ ಯಾವಾಗ ನೋಡಿ.
ಏ ತಗೊಲ್ಲ ನೀನು ಹರಿ. ಮುಳ್ಳದ ಒಳಗ
ಇಲ್ಲ
ಚುಚ್ಚುತ್ತ ಮುಳ್ಳು.
ಏ ಅವ್ವ, ನೀ ಬರೇ ಚಿಕನ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಕತ್ತಿ, ಒಂದು ದಿವ್ಸ ಮಾಡಿಲ್ಲಿ.
ಹಾ
ಮಾಡಲಿ.
ಯಪ್ಪ ಮಾಡ್ತೀನಿ.
ಇವತ್ ಸಂಜೆ ಇವತ್ ರಾತ್ರಿ ಮಾಡ್ಬೇಕು ನೀ.
ಅಲ್ಲಲ್ಲ ಅವ್ರ ಪಗಾರ ಕೊಡ್ಬೇಕ ಬೇಡ?
ನಮ್ ದೋಸ್ತರ ಮನೆ ದಿನ ಚಿಕನ್ ಮಾಡ್ತಾರ.
ಹ್ಞೂ
ಅವ್ರ ಮನ್ಯಾಗ ಮಾಡ್ತಾರಪ್ಪ, ಅವ್ರ ಮನ್ಯಾಗ ಐತಿ. ನಾನು ಮಾಡ್ತೀನಿ, ಸ್ವಲ್ಪ ಸಮಾಧಾನ ತಗೋರ್ಲ.
ಯಾವ ಮಾಡಿ ಹೇಳಿ, ಈ ವಾರದ ಒಟ್ಟ ಮಾಡೇ ಇಲ್ಲ, ನಾಲ್ಕೈದು ವಾರ ಆಯ್ತು ನೀ ಮಾಡಿಲ್ಲ.
ಈ ವಾರ ಮಾಡಿಲ್ಲಪ್ಪ. ಏನಂದ್ ಗೊತ್ತನ, ಮೊನ್ನೆ ಮಾಲ್ ಹೊಲದ ಮಾಲ್ಕಗ ಪಗಾರ ಕೇಳಕ್ ಹೋದ್ರೆ ಏನಂದ್ ಗೊತ್ತನ, ಇಲ್ವಾ ಒಂದ್ ಒಂದಿಟ್ಟು ಮುಂದ್ ಹಾಕೋ ಅಂತಕಾರ ಅಂತಂದ. ಏನ್ ಮಾಡ್ಲಿ ನಾನು? ಬರೀ ಸಂತಿ ಗಟ್ಟ ರೊಕ್ಕ ಕೊಟ್ಟ ಎರಡು ನೂರು ರೂಪಾಯಿ ಚಿಕನ್ ಬರ್ತೈತೇನ? ಮನಿ ಸಂತಿ ಯಾವಾಗ ಮಾಡ್ಲಿ ನಾನು? ಚಿಕನ್ ಯಾವತ್ತೊಂದ್ ಮಾಡಿ ಹಾಕ್ಲಿ ನಿಮ್ಗ
ನನಗೇನು ಮಾಡ್ತೀವಿ ಗೊತ್ತಿಲ್ಲ, ಇವತ್ತು ಮಾಡಿ ಇವತ್ತು.
ಇವತ್ತ?
ನಮ್ಮ ದೋಸ್ತರ ಮನೆ ದಿನ ಹೇಳ್ತಾರ ನನಗೆ, ಸಾಲಿ ಕಟ್ಕೊಂಡ್ಬರ್ತಾರ, ಮತ್ ಕೊಡಂಗಿಲ್ಲ ಅವರು.
ಹ್ಮ್
ಇಲ್ಲೋಲೆ
ಹೌದಾ, ಆಯ್ತು ತಗೋಲ್ಲ. ನಾನು ಮಾಲಕ್ರಂತ ರೊಕ್ಕ ಕೇಳಿಕ್ಯಾರ
ಹ್ಮ್
ಹ್ಞೂ ಮಾಡು.
ತಂದು ಮಾಡ್ತೇನಂತ. ಹಾಂ
ಬರ್ಲಿ ನಿಂಬಿಕೆ ರೂಪ.
ಏ ನೀವು ಬೇಡ, ನೀವು ಮನೆಗೆ ಹೋಗ್ಬರ್ಲ. ಚಂದಾಗಿ ಹೋಮ್ವರ್ಕ್ ಅದು ಕೊಡ್ತಾರೆ, ಸಾಲಾಗಿನ ಹೋಮ್ವರ್ಕ್ ಮಾಡ್ಕೋರಿ.
ಹಾ
ನೋಡ ಉಪಾದಿಪ್ಪಿ ಯಾರ್ದು ಹಿಂಗೆ ಬರ್ತಾರಲ್ಲ ದೋಸ್ತಗಳು, ಅವ್ರನ್ನೆಲ್ಲ ನಂಬಾರಲ್ಲ, ರೊಕ್ಕಿದ್ದ ಹಾಳು ಮಾಡ್ತಾರ ಅವ್ರ. ಸುಮ್ಮನೆ ನಿಮ್ಗೆ ಕೆಟ್ಟ ಕೆಟ್ಟ ಚಟ ಎಲ್ಲ ಕಲಿಸ್ತಾರ. ನೀವು ಮನಿದಾರ ಹಿಡ್ರಿ, ನಂದು ಆತ ದಗದ ಮುಗಿಸ್ಕರ ಬರ್ತೀನಿ ಮನೆಗೆ.
ಹಾ
ಹಾಂ ಹಾಂ ಆಯ್ತು ಆಯ್ತು, ಹಾಂ ಮಾಡ್ತೇನೆ.
ಜಲ್ದಿ ಬಾ. ಚಿಕನ್. ಹಾ
ನಾ ಹಂಗ ಪಗಾರ ಇಸ್ಕೊಂಕಾರ ಬರ್ತೀನಿ, ನೀವು ಹೋಗ್ರ ಮನೆಗೆ.
ಹಾ ಹಾ
ಹುಡುಗರು ಚಿಕನ್ ತಿನ್ನಂಗ ಆಯ್ತು ಅಂತ ಹೇಳತ್ತಾವ ಬಾಯ್ ಬಿಟ್ಕಾರ. ಅಲ್ಲ ಈ ಮಾಲಕ್ರು ನೋಡ್ರೆ ಕರೆಕ್ಟ್ ಪಗಾರ ಕೊಡತಿಲ್ಲ, ಇವ್ರು ಊರಿಗೆ ಹೋದಾರ ಇನ್ನೂ ಬರಾಕತ್ತಿಲ್ಲ. ಎಲ್ಲ ಎಷ್ಟು ದಿನ ಆತು ಹೋಗ್ಯಾರ ಇವ್ರು, ಲಘುಟ ಬರ್ಬೇಕ ಬೇಡ. ಅವ್ರು ಬಂದ್ಮೇಲೆ ಚಿಕನ್ ಮಾಡ್ತೇನೆ ಅಂತ ಹೇಳಿದ್ದೆ ಕರೆ, ಏನೋ ಅವ್ರ ದಾರಿ ಕಾಯ್ಕೊಂಡು ಕುಂತ್ರ ಆಗಂಗಿಲ್ಲ ಇದು. ಹುಡುಗರಿಗೆ ಇವತ್ತು ಹೆಂಗಾರ ಮಾಡ್ಕ ಚಿಕನ್ ಅಡ್ಗೆ ಮಾಡಿ ಹಾಕಿರಾತ್. ಹೊತ್ತಾತು, ನಾನು ಮನೆಗೆ ಹೋಗ್ತೀನಿ.
ಗಾ ಇವತ್ತ ಸಂಜೆ ಅವ್ವ ಚಿಕನ್ ಮಾಡ್ತೀನಂದ, ಮನ್ಗಂಡ್ ತಿಂತಿನ್ಲೆ ನಾನಂತ್ರು.
ಹಾ ನಾನಂತೂ ಆ ರೊಟ್ಟಿ ಬಡಿತೀನಪ್ಪ ಮಣ್ಣಗಂಡ.
ಏ ನಾನಂತ್ರು ಏಳು ರೊಟ್ಟಿ ತಗೊಂಡು ಉಟ್ಟು ಕಲೀಸಿ ನಿಂಬಿಕಾಯಿ ಹಿಂಡಿ ಜಿಂಗ್ ಬಿಡ್ತೀನಲ್ಲ, ಮನ್ಗಂಡ್ ನೀರು ಕಡಿತಾವ ಬಾಯಾಗ. ಇಲ್ಲಾಗ ಪೀಸ್ ತಂದಿರ್ತ ಎರಡು ಇಬ್ರು ಒಂದೊಂದು ತೊಳ್ಮು.
ಹಾ ಭಾರಿ ನಮ್ ದೋಸ್ತ,
ಏನ್ ಹೇಳ್ತೀನಿ? ಹ್ಞೂ ಈಗ ಹೇಳ ಏನು?
ಭಾರಿ ತಿನ್ನ ಮಂದೆ.
ಹ್ಞೂ ಮತ್ತ ಈಗ ಜಲ್ದಿ ಹೋಮ ಮನೆಗೆ ಏನ್ರ ಹೇಳ್ತಾ ಪಟ್ ಪಟ್ ಏನಂದ್ರ ತಂದು ಕೊಟ್ಬಿಡಮ.
ಹ್ಮ್ ಈಗ ಹೋಮ್ವರ್ಕ್ ಬರಿ ಅಂದಳ ಅವ್ವ.
ಹೋಮ್ವರ್ಕ್ ಹಾಕ್ಯಾರ ನಿನಗ?
ಹಾ ನಿನಗ ಹಾಕ್ಯಾರ ಅಲ್ಲಿ, ನಾ ನೋಡೀನಿ.
ಆ ನನಗೆ ಹಾಕಿಲ್ಲ, ನಾಳೆ ಮಾಡ್ರೆ ಆಯ್ತು ಬಿಡು.
ಯಪ್ಪೋ ನಾ ಹೋಮ್ವರ್ಕ್ ಬಡಿತೀನಿ.
ಹಂಗಾರೆ ಜಲ್ದಿ ಜಲ್ದಿ ಹೋಗ್ಬಾ.
ಹ್ಞೂ ನಡಿ.